ಪಲ್ಲವಿಯ ತಂದೆ ತಾಯಿ ಒಂದು ಆಕ್ಸಿಡೆಂಟ್ನಲ್ಲಿ ತೀರಿಕೊಳ್ಳುತ್ತಾರೆ. ಹನ್ನೊಂದು ದಿನವಾದರೂ ಪಲ್ಲವಿ ಮತ್ತು ಪಲ್ಲವಿ ಅಜ್ಜಿ ಅಳುತ್ತಲೇ ಇದ್ದರು. ಹತ್ತನೇ ದಿನ ಬಂದಾಗ ಪಲ್ಲವಿ ಅಜ್ಜಿ ಪಲ್ಲವಿಯ ಜವಾಬ್ದಾರಿಯನ್ನು ಯಾರು ತೆಗೆದುಕೊಳ್ಳುತ್ತಾರೆ ಎಂದು ಕೇಳುತ್ತಾರೆ. ಆಗ ಪಲ್ಲವಿಯ ದೊಡ್ಡಪ್ಪ ಮೂರ್ತಿಯವರು ಅವಳ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾರೆ. ಚಾರು ಮಾತ್ರ ನನ್ನ ಮಗಳಲ್ಲ, ಪಲ್ಲವಿ ಕೂಡ ನನ್ನ ಮಗಳೇ. ಅವಳು ನನ್ನ ಸ್ವಂತ ಮಗಳಾಗಿಲ್ಲದೆ ಇರಬಹುದು, ಆದರೆ ಈಗಿಂದ ನನಗೆ ಇಬ್ಬರು ಮಕ್ಕಳು ಎಂದು ಒಪ್ಪಿಕೊಂಡು ಹೋಗುತ್ತಾನೆ. ಪಲ್ಲವಿಯನ್ನು ಮೂರ್ತಿಯವರು ಕೆಲವು ದಿನಗಳವರೆಗೆ ಚೆನ್ನಾಗಿ ನೋಡಿಕೊಳ್ಳುವಂತೆ ನಾಟಕ ಮಾಡುತ್ತಾರೆ. ಇದಾದ ನಂತರ ಒಂದು ದಿನ ಮೂರ್ತಿಯವರು ಶಾಂತಮ್ಮನ ಬಳಿ ಬಂದು ಹೇಳುತ್ತಾರೆ, ಅಮ್ಮ, ಪಲ್ಲವಿ ಮತ್ತು ಚಾರು ಇಬ್ಬರು ಮದುವೆ ವಯಸ್ಸಿಗೆ ಬೆಳೆದು ನಿಂತಿದ್ದಾರೆ. ನಾನು ಅವರಿಬ್ಬರನ್ನು ಹಳ್ಳಿಗೆ ಮದುವೆ ಮಾಡುವ ಬದಲು ಸಿಟಿಯಲ್ಲಿರುವ ಹುಡುಗರಿಗೆ ಮದುವೆ ಮಾಡಲು ಬಯಸುತ್ತೇನೆ. ಅದಕ್ಕೆ ನಾವು ಅಲ್ಲಿಯೇ ಇದ್ದರೆ ಅವರ ಹತ್ತಿರ ಒಳ್ಳೆಯದು ಅನಿಸುತ್ತದೆ. ಅದಕ್ಕೆ ನಾನೀಗ ಸಿಟಿಯಲ್ಲಿ ಒಂದು ಮನೆಯನ್ನು ಖರೀದಿ ಮಾಡಬೇಕು. ಹಳ್ಳಿಯಲ್ಲಿರುವ ನಮ್ಮ ತೋಟ ಮನೆಯನ್ನು ಮಾರಿ ಸಿಟಿಯಲ್ಲಿ ಒಂದು ಮನೆಯನ್ನು ಖರೀದಿಸಿ ನಂತರ ಚಾರು ಮತ್ತು ಪಲ್ಲವಿಯ ಮದುವೆ ಮಾಡಿದರೆ ನಮ್ಮ ಜವಾಬ್ದಾರಿ ಸಾರ್ಥಕವಾಗುತ್ತದೆ ಎಂದು ಹೇಳಿದಾಗ ಶಾಂತಮ್ಮನವರು, ಅಲ್ಲ ಮೂರ್ತಿ, ಹುಟ್ಟಿ ಬೆಳೆದ ಹಳ್ಳಿಯ ಮನೆ ಮತ್ತು ತೋಟವನ್ನು ಬಿಟ್ಟು ಅಲ್ಲಿ ಎಲ್ಲೋ ಯಾಕೆ ಹೋಗಬೇಕು ಅಂದಾಗ ಮೂರ್ತಿ ಹೆಂಡತಿ ರಾಗಿಣಿ, ಅತ್ತೆ, ಬರೀ ಮಕ್ಕಳು ಅಲ್ಲಿ ಹೋಗಿ ಇದ್ದರೆ ನಮ್ಮನ್ನು ಬಿಟ್ಟು ಅವರ ಕೈಯಲ್ಲಿ ಇರೋದಕ್ಕಾಗಲ್ಲ, ನಮಗೂ ಕೂಡ ಅವರನ್ನು ಅಷ್ಟು ದೂರ ಬಿಟ್ಟು ಇರೋದಕ್ಕೆ ಆಗಲ್ಲ, ಅದಕ್ಕೆ ಮಕ್ಕಳಿಗೋಸ್ಕರ ನಾವು ಸಿಟಿಗೆ ಹೋಗಬೇಕು ಅತ್ತೆ ಅಂತ ಹೇಳುತ್ತಾಳೆ. ಆಗ ಶಾಂತಮ್ಮ, ಸರಿ, ಅವರು ಅಲ್ಲಿದ್ದರೆ ನಮಗೂ ಇಲ್ಲಿ ನೆಮ್ಮದಿಯಾಗಿರೋದಕ್ಕಾಗಲ್ಲ, ನಾವು ಅವರ ಜೊತೆನೇ ಹೋದರೆ ಒಳ್ಳೆಯದು ಅಂತ ಶಾಂತಮ್ಮ ಹೇಳುತ್ತಾರೆ. ಮನೆ ಮತ್ತು ತೋಟವನ್ನು ಮಾರಲು ಇಷ್ಟವಿಲ್ಲದಿದ್ದರೂ ಒಪ್ಪಿಕೊಳ್ಳುತ್ತಾರೆ. ಮಾರನೇ ದಿನ ಅದೇ ಊರಿನವರಿಗೆ ಮೂರ್ತಿ ಹೊಲ ಮನೆ ಎಲ್ಲವನ್ನು ಮಾರಿ ಸಿಟಿಯಲ್ಲಿ ಮನೆ ತೆಗೆದುಕೊಳ್ಳಲು ಹೆಂಡತಿ ಮಕ್ಕಳು ಅಮ್ಮನನ್ನು ಕರೆದುಕೊಂಡು ಬಸ್ ಸ್ಟ್ಯಾಂಡ್ಗೆ ಬರುತ್ತಾನೆ. ಆಗ ಚಾರು, ಅಪ್ಪ, ನನಗೆ ತುಂಬ ಹೊಟ್ಟೆ ಹಸಿತಿದೆ ಎಂದು ಕೇಳುತ್ತಾಳೆ. ಆಗ ಮೂರ್ತಿ, ಅಮ್ಮ, ನೀನು ಮತ್ತೆ ಪಲ್ಲವಿ ಇಲ್ಲೇ ಬಸ್ ಸ್ಟ್ಯಾಂಡ್ನಲ್ಲಿ ಕುಳಿತುಕೊಳ್ಳಿ, ನಾವು ಹೋಗಿ ತಿಂಡಿ ತಿಂದು ನಿಮಗೂ ಪಾರ್ಸೆಲ್ ತರುತ್ತೇವೆ ಎಂದು ಹೇಳುತ್ತಾನೆ. ಪಲ್ಲವಿ, ಅಮ್ಮನನ್ನು ಹುಷಾರಾಗಿ ನೋಡಿಕೋ ಅಂತ ಹೇಳಿ ಹೊರಡುತ್ತಾನೆ. ಇಲ್ಲಿ ಪಲ್ಲವಿ ಮತ್ತೆ ಶಾಂತಮ್ಮ ಅವರನ್ನು ಕಾಯುತ್ತಾ ಕುಳಿತಿರುತ್ತಾರೆ. ಎಷ್ಟು ಹೊತ್ತು ಕಾದರೂ ಅವರು ಹಿಂತಿರುಗಿ ಬರುವುದೇ ಇಲ್ಲ. ಕೊನೆಗೆ ಶಾಂತಮ್ಮ ಹೇಳುತ್ತಾರೆ, ಪಲ್ಲವಿ, ಅವರು ಇನ್ನೂ ಬರಲೇ ಇಲ್ಲ, ನೀನು ಸ್ವಲ್ಪ ಹೋಟೆಲ್ ಹತ್ತಿರ ಹೋಗಿ ನೋಡಿಕೊಂಡು ಬಾ ಅಂತ ಹೇಳುತ್ತಾರೆ. ಆಗ ಪಲ್ಲವಿ ಪಕ್ಕದಲ್ಲಿ ಇದ್ದ ಹೋಟೆಲ್ ಒಳಗೆ ಹೋಗಿ ನೋಡುತ್ತಾಳೆ. ಅಲ್ಲಿ ಯಾರೂ ಕಾಣಿಸುವುದಿಲ್ಲ. ಆಗ ಅವಳು ಇನ್ನೂ ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಇದ್ದ ಜೇನುಗೂಡು ಎಂಬ ಹೋಟೆಲ್ನಲ್ಲೂ ಕೂಡ ಹುಡುಕುತ್ತಾಳೆ. ಅಲ್ಲಿಯೂ ಅವರು ಎಲ್ಲೂ ಕಾಣುವುದಿಲ್ಲ. ಮತ್ತೆ ಅವಳು ವಾಪಸ್ ಶಾಂತಮ್ಮನ ಬಳಿ ಬಂದು, ಅಜ್ಜಿ, ಅಲ್ಲಿ ದೊಡ್ಡಪ್ಪ ದೊಡ್ಡಮ್ಮ ಚಾರು ಯಾರೂ ಕಾಣುತ್ತಿಲ್ಲ, ಈ ರೋಡಿನಲ್ಲಿರುವ ಎಲ್ಲ ಹೋಟೆಲ್ನಲ್ಲೂ ಹುಡುಕಿದೆ, ಆದರೆ ಅವರು ಎಲ್ಲೂ ಕಾಣಿಸ್ತಾ ಇಲ್ಲ ಎಂದಾಗ ಶಾಂತಮ್ಮ ಕಂಗಾಲಾಗಿ, ಎಲ್ಲಿಗೆ ಹೋಗ್ಬಿಟ್ರು ಇವರು, ನಾವಿಲ್ಲಿ ಕಾಯುತ್ತಿದ್ದೇವೆ ಅಂತ ಅವರಿಗೆ ಗೊತ್ತಲ್ವಾ ಅಂತ ಆಲೋಚನೆ ಮಾಡುತ್ತಾ ಪಲ್ಲವಿಗೆ ಹೇಳುತ್ತಾರೆ. ಪಲ್ಲವಿ, ನೀನೇನು ಯೋಚನೆ ಮಾಡಬೇಡ, ಚಾರು ತುಂಬ ಹೊಟ್ಟೆ ಹಸಿದಿದೆ ಅಂತ ಹೇಳ್ತಿದ್ಲು, ಅವಳು ಏನಾದರೂ ತೆಗೆಸಿಕೊಳ್ಳೋಕೆ ಬೇರೆ ಯಾವುದಾದರೂ ಅಂಗಡಿಗೆ ಹೋಗಿರಬಹುದು, ಬಾ ಇಲ್ಲಿ ಚೇರಲ್ಲಿ ಕೂತ್ಕೋ ಅಂತ ಹೇಳಿ ಪಲ್ಲವಿನ ಪಕ್ಕದಲ್ಲಿ ಕೂರಿಸಿಕೊಂಡು ಸಾಯಂಕಾಲದವರೆಗೂ ಇಬ್ಬರು ಕಾದು ನೋಡುತ್ತಾರೆ.
ಇಬ್ಬರಿಗೂ ಹೊಟ್ಟೆ ಹಸಿಯಲು ಶುರುವಾಗುತ್ತದೆ. ಆಗ ಶಾಂತಮ್ಮ ಹೇಳುತ್ತಾರೆ, ಪಲ್ಲವಿ, ನೀನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ತುಂಬ ಹೊಟ್ಟೆ ಹಸಿದಿರುತ್ತೆ, ಹೋಗು ನೀನು ಹೋಟೆಲ್ನಲ್ಲಿ ಏನಾದರೂ ತಿಂದು ನನಗೂ ತಗೊಂಬಾ, ಅಲ್ಲಿಯವರೆಗೂ ನಾನು ಇಲ್ಲೇ ಕೂತಿರ್ತೀನಿ. ಒಂದು ವೇಳೆ ಅವರು ಇಲ್ಲಿಗೆ ಬಂದು ನಮ್ಮನ್ನು ಹುಡುಕಿದರೆ ನಾವಿಬ್ಬರೂ ಇಲ್ಲ ಅಂದರೆ ಕಂಗಾಲಾಗ್ತಾರೆ, ಅದಕ್ಕೆ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಶಾಂತಮ್ಮ ಪಲ್ಲವಿಗೆ ದುಡ್ಡನ್ನು ಕೊಡೋದಕ್ಕೆ ಬ್ಯಾಗನ್ನು ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಒಂದು ರೂಪಾಯಿ ಕೂಡ ಇರೋದಿಲ್ಲ. ಆಗ ಬಟ್ಟೆ ಬ್ಯಾಗನ್ನು ಓಪನ್ ಮಾಡಿ ನೋಡುತ್ತಾರೆ. ಅದರಲ್ಲಿ ಆಸ್ತಿ ಮನೆ ಮಾರಿದ ದುಡ್ಡನ್ನು ಇಟ್ಟಿದ್ದರು. ಅದರಲ್ಲಿ ತೆಗೆದುಕೊಳ್ಳೋಣ ಎಂದು ಬಟ್ಟೆಯ ಬ್ಯಾಗನ್ನು ತೆಗೆದಾಗ ಅದರಲ್ಲಿ ಬರೀ ಪಲ್ಲವಿಯ ಬಟ್ಟೆ ಮತ್ತು ಶಾಂತಮ್ಮನ ಬಟ್ಟೆಗಳಿರುತ್ತವೆ. ಆಗ ಶಾಂತಮ್ಮನಿಗೆ ಅರ್ಥವಾಗುತ್ತದೆ. ಆದರೆ ಈಗ ಏನು ಮಾಡುವುದು ಎಂದು ತಿಳಿಯದೆ ಶಾಂತಮ್ಮ ಅಳಲು ಶುರು ಮಾಡುತ್ತಾರೆ. ಶಾಂತಮ್ಮ ಅಳುತ್ತಿರುವುದನ್ನು ನೋಡಿದ ಪಲ್ಲವಿಗೆ ಏನು ಅರ್ಥವಾಗುವುದಿಲ್ಲ. ಅವಳು ಕೇಳುತ್ತಾಳೆ, ಅಜ್ಜಿ ಏನಾಯಿತು, ನೀನು ಯಾಕೆ ಅಳ್ತಾ ಇದ್ದೀಯಾ ಅಂತ ಕೇಳಿದಾಗ ಶಾಂತಮ್ಮ ಅಳುತ್ತಲೇ, ನಿನ್ನ ದೊಡ್ಡಪ್ಪ ಮನೆ ಆಸ್ತಿ ಎಲ್ಲ ಮಾರಿದ ದುಡ್ಡನ್ನು ತೆಗೆದುಕೊಂಡು ನಮಗೆ ಮೋಸ ಮಾಡಿ ಹೊರಟು ಹೋಗಿದ್ದಾನೆ ಅಂತ ಹೇಳಿದಾಗ ಪಲ್ಲವಿಗೂ ಕೂಡ ದುಃಖವಾಗುತ್ತದೆ. ಅವಳು ಕೂಡ ಅಜ್ಜಿಯ ಜೊತೆ ಕುಳಿತುಕೊಂಡು ರಾತ್ರಿವರೆಗೂ ಅಲ್ಲೇ ಅಳುತ್ತಿರುತ್ತಾರೆ. ಇಬ್ಬರು ಬೆಳಗ್ಗೆಯಿಂದ ಏನೂ ತಿನ್ನದೆ ತುಂಬ ಸುಸ್ತಾಗಿರುತ್ತಾರೆ. ಇನ್ನೊಂದು ಕಡೆ ಹೊಟ್ಟೆ ಹಸಿವು ತಾಳೋದಿಕ್ಕೆ ಆಗ್ತಿರೋದಿಲ್ಲ. ಕೊನೆಗೆ ಶಾಂತಮ್ಮ ಪಕ್ಕದಲ್ಲಿದ್ದ ಹೋಟೆಲ್ಗೆ ಹೋಗಿ ಪಲ್ಲವಿಗಾದರೂ ಊಟ ತಂದು ಕೊಡೋಣ ಎಂದು ಹೋಗುತ್ತಾರೆ. ಆ ಹೋಟೆಲ್ ಮಾಲೀಕರಿಗೆ ತಮ್ಮ ಜೊತೆ ಆದ ಮೋಸ ಅನ್ಯಾಯದ ಬಗ್ಗೆ ಹೇಳುತ್ತಾರೆ. ನಾನು ಮತ್ತು ನನ್ನ ಮೊಮ್ಮಗಳು ಬೆಳಗ್ಗೆಯಿಂದ ಒಂದು ತುತ್ತು ಅನ್ನ ತಿಂದಿಲ್ಲ, ದಯವಿಟ್ಟು ನನ್ನ ಮೊಮ್ಮಗಳಿಗಾದರೂ ಸ್ವಲ್ಪ ಊಟ ಕೊಡಿ ಎಂದು ಹೋಟೆಲ್ ಮಾಲೀಕರ ಬಳಿ ಪಲ್ಲವಿ ಅಜ್ಜಿ ಬೇಡಿಕೊಳ್ಳುತ್ತಾರೆ. ಶಾಂತಮ್ಮನ ಮಾತುಗಳನ್ನು ಕೇಳಿದ ಹೋಟೆಲ್ ಮಾಲೀಕರು ಅವರಿಬ್ಬರಿಗೂ ಕರುಣೆ ತೋರಿ ಅವರಿಬ್ಬರಿಗೂ ಊಟವನ್ನು ಕೊಟ್ಟು, ನೀವು ಇಲ್ಲೇ ಉಳಿದುಕೊಳ್ಳಿ, ನಿಮಗೆ ಈ ಹೋಟೆಲ್ನಲ್ಲಿ ಕೆಲಸ ಕೊಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಶಾಂತಮ್ಮ ಪಲ್ಲವಿಯನ್ನು ಕರೆದುಕೊಂಡು ಬಂದು ಹೋಟೆಲ್ನಲ್ಲಿ ಊಟ ಮಾಡಿ ಅಲ್ಲೇ ಕೆಲಸ ಮಾಡುತ್ತಾ ಉಳಿದುಕೊಳ್ಳುತ್ತಾರೆ. ಇತ್ತ ಮೂರ್ತಿ, ಮೂರ್ತಿಯ ಹೆಂಡತಿ ಮತ್ತು ಮಗಳು ಚಾರು ಮನೆಗೆ ಬಂದು ಅಬ್ಬಾ ಪೀಡೆಗಳು ತೊಲಗಿದ್ವು ಎಂದು ಹೇಳುತ್ತಾ ಜೋರಾಗಿ ನಗುತ್ತಾರೆ. ಅಪ್ಪ, ನೀವು ಆ ಪಲ್ಲವಿನ ಬಸ್ ಸ್ಟ್ಯಾಂಡಲ್ಲಿ ಬಿಟ್ಟು ಒಳ್ಳೆ ಕೆಲಸ ಮಾಡಿದ್ದೀರಾ, ಯಾಕಂದರೆ ಎಲ್ಲರೂ ಅವಳನ್ನೇ ನೋಡೋಕ್ಕೆ ಚಂದವಾಗಿದ್ದಾಳೆ, ಎಲ್ಲ ಕೆಲಸಗಳು ಚೆನ್ನಾಗಿ ಮಾಡ್ತಾಳೆ, ಚೆನ್ನಾಗಿ ಓದ್ತಾಳೆ, ಅವಳಿಗೆ ಒಳ್ಳೆ ಗಂಡ ಸಿಗ್ತಾನೆ, ಅವಳನ್ನು ಚೆನ್ನಾಗಿ ನೋಡ್ಕೋತಾನೆ ಅಂತ ಎಲ್ಲರೂ ಹೇಳಿ ಹೇಳಿ ನನ್ನ ಹೊಟ್ಟೆ ಉರಿಸ್ತಿದ್ರು. ಈಗ ಒಳ್ಳೆ ಗಂಡ ಇರಲಿ, ತಿನ್ನೋಕೆ ಒಳ್ಳೆ ತಿಂಡಿನೂ ಸಿಗಲ್ಲ, ಭಿಕ್ಷೆ ಬೇಡಿ ತಿನ್ನಬೇಕು ಎಂದು ವ್ಯಂಗ್ಯವಾಗಿ ಮಾತನಾಡುತ್ತಾಳೆ. ಆಗ ಅವಳ ಅಮ್ಮ ರಾಗಿಣಿ, ಅವಳು ಹತ್ತನೇ ತರಗತಿ ಓದುತ್ತಿದ್ದಾಗ ಒಳ್ಳೆ ಮಾರ್ಕ್ಸ್ನ ತೆಗೆದಿದ್ಲು, ನೀನು ಫೇಲಾಗಿದ್ದೆ, ಅವಳು ನಿನಗಿಂತ ಜಾಸ್ತಿ ಓದಬಾರ್ದು, ಅವಳ ಓದನ್ನು ನಿಲ್ಲಿಸೋಣ ಅಂತ ಅಂದ್ಕೊಂಡು ನಾವು ಪ್ಲಾನ್ ಮಾಡಿಕೊಂಡ್ರೆ ಆ ಮುದುಕಿ ಮತ್ತೆ ಕಾಲೇಜಿನವರು ನೀನು ಕಾಲೇಜಿಗೆ ಬರದೇ ಇದ್ರೂ ಪರವಾಗಿಲ್ಲ, ಡೈರೆಕ್ಟಾಗಿ ಎಕ್ಸಾಮ್ ಬರಿ ಅಂತ ಹೇಳಿ ಮತ್ತೆ ಕಾಲೇಜ್ ಅಡ್ಮಿಷನ್ ಮಾಡಿಸ್ಕೊಂಡ್ರು. ಆದರೆ ಅವಳು ಕಾಲೇಜಿಗೆ ಹೋಗದೆ ಮನೆಯಲ್ಲೇ ಓದ್ಕೊಂಡು ಡೈರೆಕ್ಟಾಗಿ ಎಕ್ಸಾಮ್ ಬರೆದ್ರು ಒಳ್ಳೆ ಮಾರ್ಕ್ಸ್ಗಳನ್ನ ತಗೊಂಡ್ಲು. ಈಗ ಅವಳು ಸೆಕೆಂಡ್ ಇಯರ್ ಎಕ್ಸಾಮ್ನ ಹೇಗೆ ಬರೀತಾಳೆ?
ನಮ್ಮ ಕಣ್ಮುಂದೇನೆ ನಮ್ಮ ಮಗಳಿಗೆ ಮರ್ಯಾದೆ ಇಲ್ಲ. ಅವಳು ಚೆನ್ನಾಗಿ ಓದಿ ಎಲ್ಲರೂ ಅವಳನ್ನು ಹೊಗಳುತ್ತಿದ್ರೆ ನಾವು ನೋಡಿಕೊಂಡು ಸುಮ್ಮನೆ ಇರೋಕ್ಕಾಗತ್ತಾ ಎಂದು ಹೇಳುತ್ತಾಳೆ. ಆಗ ಮೂರ್ತಿ ರಾಗಿಣಿ ಬಳಿ, ರಾಗಿಣಿ, ನಮ್ಮ ಮನೇನ ಮಾರಿಸಿದ್ರಲ್ಲ, ಅವರ ಮಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ. ಅವರು ನಮ್ಮ ಜೊತೆ ಸಂಬಂಧವನ್ನು ಬೆಳೆಸಬೇಕು ಅಂತ ಇದ್ದಾರೆ. ಹುಡುಗನಿಗೆ ತಿಂಗಳಿಗೆ ಒಂದು ಲಕ್ಷ ಸಂಬಳ ಅಂತೆ. ಅದಕ್ಕೆ ನಾಳೆ ಬಂದು ಮಗಳನ್ನು ನೋಡೋದಕ್ಕೆ ಹೇಳಿದ್ದೀನಿ ಅಂತ ಹೇಳ್ತಾನೆ. ಅದರಂತೆ ಮಾರನೇ ದಿನ ಹುಡುಗನ ಕಡೆಯವರು ಚಾರುವನ್ನು ನೋಡಲು ಬರುತ್ತಾರೆ. ಅವರು ಅವಳನ್ನು ನೋಡಿ ಒಪ್ಪಿಕೊಳ್ಳುತ್ತಾರೆ ಮತ್ತು ನಮಗೆ ವರದಕ್ಷಿಣೆಯೆಲ್ಲ ಏನೂ ಬೇಡ, ನಮಗೆ ಹಣದ ಮೇಲೆ ಆಸೆ ಇಲ್ಲ ಎಂದು ಹೇಳಿದಾಗ ಮೂರ್ತಿ ಮತ್ತು ರಾಗಿಣಿ ತುಂಬ ಸಂತೋಷಪಡುತ್ತಾರೆ. ಮದುವೆಯ ಮುಹೂರ್ತವನ್ನು ಶೀಘ್ರದಲ್ಲೇ ಇಟ್ಟುಕೊಳ್ಳುತ್ತಾರೆ. ಒಂದೇ ತಿಂಗಳೊಳಗೆ ಮದುವೆ ಕೂಡ ನಡೆದು ಹೋಗುತ್ತದೆ. ಇನ್ನು ಇಲ್ಲಿ ಪಲ್ಲವಿ ಮತ್ತು ಶಾಂತಮ್ಮಜ್ಜಿ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿರುತ್ತಾರೆ. ಇನ್ನು ಪಲ್ಲವಿ ಕ್ರಿಯಾಶೀಲ ಹುಡುಗಿಯಾಗಿದ್ದು ಆ ಹೋಟೆಲ್ನಲ್ಲಿ ಎಲ್ಲ ಬಗೆಯ ಅಡುಗೆಗಳನ್ನು ಮಾಡುವುದನ್ನು ಕಲಿತಿರುತ್ತಾಳೆ. ಅಡುಗೆ ಭಟ್ಟರಿಗಿಂತ ರುಚಿಕರವಾಗಿ ಅಡುಗೆಗಳನ್ನು ಮಾಡುತ್ತಿರುತ್ತಾಳೆ. ಅದರ ಜೊತೆಗೆ ಅವರ ಹೋಟೆಲ್ ಮಾಲೀಕರ ಸಹಾಯದೊಂದಿಗೆ ಸೆಕೆಂಡ್ ಇಯರ್ ಎಕ್ಸಾಮ್ ಕೂಡ ಬರೆಯುತ್ತಾಳೆ. ಅದರಲ್ಲೂ ಒಳ್ಳೆಯ ಅಂಕಗಳನ್ನು ಪಡೆದು ಡಿಗ್ರಿಗೆ ಅಡ್ಮಿಷನ್ ಮಾಡಿಕೊಂಡು ಗ್ರೂಪ್ಗೆ ಪ್ರಿಪೇರ್ ಆಗುತ್ತಿರುತ್ತಾಳೆ. ಪಲ್ಲವಿ ಕಷ್ಟಪಡುವುದನ್ನು ನೋಡಿದ ಹೋಟೆಲ್ ಮಾಲೀಕ ತನ್ನ ಮಗ ಈಶ್ವರ್ಗೆ ಹೇಳುತ್ತಾರೆ, ನೀನು ಕೋಚಿಂಗ್ ಪಡೆಯಲು ತೆಗೆದುಕೊಂಡ ಪುಸ್ತಕಗಳನ್ನು ಪಲ್ಲವಿಗೆ ತೆಗೆದುಕೊಂಡು ಹೋಗಿಕೊಡು ಎಂದು ಹೇಳುತ್ತಾರೆ ಮತ್ತು ಅವಳಿಗೆ ಓದುವುದಕ್ಕೆ ಏನಾದರೂ ಸಹಾಯವಿದ್ದರೆ ಹೇಳಿಕೊಡು ಎಂದು ಕೂಡ ಹೇಳುತ್ತಾರೆ. ಅದರಂತೆ ಈಶ್ವರ್ ಪುಸ್ತಕಗಳನ್ನು ತೆಗೆದುಕೊಂಡು ಪಲ್ಲವಿಗೆ ಕೊಡಲು ಹೋಟೆಲ್ ಬಳಿ ಬರುತ್ತಾನೆ. ಅವನು ಮೊದಲ ಬಾರಿಗೆ ಪಲ್ಲವಿಯನ್ನು ನೋಡಿದ ಕ್ಷಣ ಅವನ ಮನಸ್ಸಿನಲ್ಲಿ ಪ್ರೀತಿ ಚಿಗುರೊಡೆಯುತ್ತದೆ. ನಾನೀಗ ಈ ವಿಷಯನ ಪಲ್ಲವಿಗೆ ಹೇಳಿದರೆ ಅವಳು ಒಂದು ವೇಳೆ ಇಷ್ಟಪಡದೇ ಇದ್ದರೆ ಇಲ್ಲಿಂದ ಕೆಲಸ ಬಿಟ್ಟು ಹೊರಟು ಹೋಗ್ತಾಳೋ ಏನೋ ಅಂತ ಯೋಚನೆ ಮಾಡಿ ಅವನ ಆಸೆಯನ್ನು ಮನಸ್ಸಿನಲ್ಲಿ ಬಚ್ಚಿಟ್ಟುಕೊಂಡು ಪಲ್ಲವಿಗೆ ಪುಸ್ತಕಗಳನ್ನು ಕೊಟ್ಟು ಹೇಳುತ್ತಾನೆ, ಅಪ್ಪನಿಗೆ ಓದೋದು ಅಂದರೆ ತುಂಬ ಇಷ್ಟ, ಅದಕ್ಕೆ ಅವರು ನನ್ನ ಹೋಟೆಲ್ ಹತ್ತಿರ ಹೆಚ್ಚಾಗಿ ಕರೆದುಕೊಂಡು ಬರುವುದಿಲ್ಲ. ಚೆನ್ನಾಗಿ ಓದು ಅಂತ ಹೇಳ್ತಾರೆ. ನೀನು ತುಂಬ ಚೆನ್ನಾಗಿ ಓದ್ತೀಯಂತೆ, ಅಪ್ಪ ಯಾವಾಗಲೂ ಮನೆಯಲ್ಲಿ ನಿನ್ನ ಹೊಗಳುತ್ತಾ ಇರ್ತಾರೆ. ಅಪ್ಪನಿಗೆ ನೀನು ಅಂದರೆ ತುಂಬ ಇಷ್ಟ, ಅದಕ್ಕೆ ನಿನ್ನನ್ನು ಭೇಟಿಯಾಗಬೇಕು ಅಂತ ಈ ಪುಸ್ತಕಗಳನ್ನು ನಾನು ತೆಗೆದುಕೊಂಡು ಬಂದೆ ಅಂತ ಹೇಳ್ತಾನೆ. ಆಗ ಪಲ್ಲವಿ, ಹೌದು ಅಂಕಲ್ ಅಂದರೆ ನನಗೂ ತುಂಬ ಇಷ್ಟ, ಅವರು ತುಂಬ ಒಳ್ಳೆಯವರು. ನಾವು ಬೀದಿಗೆ ಬಿದ್ದು ದಿಕ್ಕು ತೋಚದೆ ಒದ್ದಾಡುತ್ತಿದ್ದಾಗ ಅಂಕಲ್ ನಮಗೆ ಅನ್ನ ನೀರು ಕೊಟ್ಟು ಜೊತೆಗೆ ಕೆಲಸವನ್ನು ಕೊಟ್ಟು ಕಾಪಾಡಿದ್ದಾರೆ. ಅಷ್ಟಲ್ಲದೆ ನನ್ನ ಓದಿಗೂ ಕೂಡ ಅಂಕಲ್ ತುಂಬ ಸಹಾಯ ಮಾಡುತ್ತಿದ್ದಾರೆ. ಅವರಿಗೆ ಎಷ್ಟು ದೊಡ್ಡ ಮನಸ್ಸು, ಅದನ್ನು ಮಾತಲ್ಲಿ ಹೇಳೋದಕ್ಕಾಗಲ್ಲ ಅಂತ ಪಲ್ಲವಿ ಈಶ್ವರ್ ಬಳಿ ತನ್ನ ಅಳಲು ತೋಡಿಕೊಂಡಳು. ಆಗ ಈಶ್ವರ್, ಪಲ್ಲವಿ ನೀನು ಅಳಬೇಡ, ನಿನಗೆ ಎಲ್ಲ ಒಳ್ಳೆಯದೇ ಆಗುತ್ತದೆ. ನಾನು ನಿನಗೆ ಓದೋದರಲ್ಲಿ ಸಹಾಯ ಮಾಡ್ತೀನಿ, ನೀನು ಚೆನ್ನಾಗಿ ಓದಿ ದೊಡ್ಡ ಹುದ್ದೆಗೆ ಸೇರಿಕೊಳ್ಳಬೇಕು ಎಂದು ಹೇಳಿ ಈಶ್ವರ್ ಅಲ್ಲಿಂದ ಹೊರಟು ಹೋಗುತ್ತಿರುವಾಗ ಶಾಂತಮ್ಮ ತಲೆ ತಿರುಗಿದಂತಾಗಿ ಕೆಳಗೆ ಬಿದ್ದು ಬಿಟ್ಟರು. ಪಲ್ಲವಿ ಅಜ್ಜಿಯ ಬಳಿ ಓಡಿ ಹೋಗಿ, ಅವರನ್ನು ಎತ್ತಿಕೊಂಡು, ಅಜ್ಜಿ ನಿನಗೆ ಏನಾಯಿತು ಅಜ್ಜಿ ಅಂತ ತುಂಬ ಗಾಬರಿಯಿಂದ ಕೇಳಿದಳು. ಆಗ ಈಶ್ವರ್ ಓಡಿ ಬಂದು ಅಜ್ಜಿಯನ್ನು ಎತ್ತಿಕೊಂಡು ತನ್ನ ಕಾರಿನಲ್ಲಿ ಕೂರಿಸಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾನೆ. ಆಗ ಡಾಕ್ಟರ್ ಶಾಂತಮ್ಮನನ್ನು ಚೆಕ್ ಮಾಡಿ ಅವರಿಗೆ ತುಂಬ ಆಯಾಸ ಸುಸ್ತು ಆಗಿದೆ, ಹಾಗಾಗಿ ಅವರು ತಲೆ ತಿರುಗಿ ಬಿದ್ದಿದ್ದಾರೆ, ಅವರಿಗೆ ಈಗ ಸ್ವಲ್ಪ ರೆಸ್ಟ್ ಬೇಕಾಗಿದೆ ಎಂದು ಹೇಳುತ್ತಾರೆ. ಆಗ ಪಲ್ಲವಿ, ರೆಸ್ಟ್ ತಗೊಂಡ್ರೆ ಅಜ್ಜಿ ಚೆನ್ನಾಗಿ ಆಗ್ತಾರಲ್ವಾ ಡಾಕ್ಟರ್ ಅಂತ ಕೇಳುತ್ತಾಳೆ. ಹೌದು, ಚೆನ್ನಾಗಿ ಆಗ್ತಾರೆ, ವಯಸ್ಸು ಜಾಸ್ತಿ ಆಗಿರೋದ್ರಿಂದ ಈ ರೀತಿ ಆಗೋದೆಲ್ಲ ಸಾಮಾನ್ಯ, ಆದರೆ ಅವರ ಕೈಯಲ್ಲಿ ಈಗ ಯಾವ ಕೆಲಸವನ್ನು ಮಾಡಿಸಬೇಡಿ ಎಂದು ಹೇಳುತ್ತಾರೆ. ಆಗ ಈಶ್ವರ್ ಪಲ್ಲವಿಗೆ ಹೇಳುತ್ತಾನೆ, ನೀನು ಹೋಟೆಲ್ನಲ್ಲಿ ಕೆಲಸ ಮಾಡಿ ಓದ್ಕೊಂಡು ಅಜ್ಜಿನ ನೋಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ, ನೀವಿಬ್ಬರೂ ಈಗ ನಮ್ಮ ಮನೆಗೆ ಬನ್ನಿ, ನಾನು ಅಪ್ಪನ ಹತ್ತಿರ ಮಾತಾಡುತ್ತೇನೆ ಎಂದು ಹೇಳಿ ಅವರನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಈಶ್ವರ್ ಮನೆಯಲ್ಲಿ ಅಜ್ಜಿ ಮತ್ತು ಪಲ್ಲವಿಯನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಪಲ್ಲವಿಯನ್ನು ಫ್ರೀ ಕೋಚಿಂಗ್ ಕ್ಲಾಸ್ಗೆ ಕೂಡ ಸೇರಿಸುತ್ತಾರೆ. ಈಶ್ವರ್ ಪಲ್ಲವಿಯ ಬಗ್ಗೆ ತುಂಬ ಕೇರ್ ತೆಗೆದುಕೊಳ್ಳುತ್ತಿದ್ದರಿಂದ ಪಲ್ಲವಿಗೂ ಅವನ ಮೇಲೆ ನಿಧಾನವಾಗಿ ಪ್ರೀತಿ ಹುಟ್ಟುತ್ತದೆ. ಆದರೆ ಪಲ್ಲವಿ ಅವಳ ಪರಿಸ್ಥಿತಿಯನ್ನು ನೆನೆದು ಅವನ ಬಳಿ ಹೇಳುವುದಿಲ್ಲ. ಪಲ್ಲವಿಯ ಕೆಲವೊಂದು ನೋಟ್ಸ್ಗಳು ಈಶ್ವರ್ ಬಳಿ ಉಳಿದುಕೊಂಡಿರುತ್ತವೆ ಮತ್ತು ಆ ದಿನ ಈಶ್ವರ್ ಮನೆಯಲ್ಲಿ ಇರುವುದಿಲ್ಲ. ಆಗ ಪಲ್ಲವಿ ಈಶ್ವರನ ತಾಯಿಯ ಬಳಿ ಹೋಗಿ, ನನ್ನ ಕೆಲವು ನೋಟ್ಸ್ಗಳು ಈಶ್ವರ್ ಅವರ ರೂಮಿನಲ್ಲಿವೆ, ನಾನು ಅದನ್ನು ತೆಗೆದುಕೊಳ್ಳಬಹುದಾ ಎಂದು ಕೇಳುತ್ತಾಳೆ. ಆಗ ಅವರ ತಾಯಿ, ಅದನ್ನು ಕೇಳಬೇಕೇನಮ್ಮ, ಹೋಗಿ ತಗೋ ಅಂತ ಹೇಳ್ತಾರೆ. ಆಗ ಅವಳು ಈಶ್ವರ್ ರೂಮ್ ಒಳಗಡೆ ಹೋಗಿ ಅವಳ ನೋಟ್ಸ್ಗಳನ್ನು ಹುಡುಕುತ್ತಿರುವಾಗ ಪುಸ್ತಕಗಳ ಒಳಗೆ ಪಲ್ಲವಿಯ ಫೋಟೋ ಮತ್ತು ಕೆಲವು ಪತ್ರಗಳು ಇರುವುದನ್ನು ನೋಡುತ್ತಾಳೆ. ಆ ಪತ್ರಗಳನ್ನು ಒಮ್ಮೆ ಓದುತ್ತಾಳೆ. ಆಗ ಅವಳಿಗೆ ತಿಳಿಯುತ್ತದೆ ಈಶ್ವರ್ ನನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದಾನೆ ಎಂದು. ನಂತರ ಅವಳು ಆ ಪತ್ರಗಳನ್ನು ಅಲ್ಲೇ ಇಟ್ಟು ಅವಳ ನೋಟ್ಸನ್ನು ತೆಗೆದುಕೊಂಡು ಹೊರಬರುತ್ತಾಳೆ. ಸಾಯಂಕಾಲ ಈಶ್ವರ್ ಮನೆಗೆ ಬರುತ್ತಾನೆ. ಪಲ್ಲವಿ ರೂಮಿಗೆ ಹೋಗಿ ಫೋಟೋ ಮತ್ತು ಪತ್ರಗಳನ್ನು ಓದಿರುವುದು ಅವನಿಗೆ ತಿಳಿಯುತ್ತದೆ. ಅವನು ಅವಳ ಮುಂದೆ ಹೋಗಲು ಹೆದರಿ ಪಲ್ಲವಿ ಮುಂದೆ ಬಂದಾಗೆಲ್ಲ ಅವನು ತಪ್ಪಿಸಿಕೊಂಡು ಓಡಾಡುತ್ತಾನೆ. ನಂತರ ಪಲ್ಲವಿಯ ಗ್ರೂಪ್ ಎಕ್ಸಾಮ್ಗಳು ಕೂಡ ಕೆಲವೇ ದಿನಗಳಲ್ಲಿ ಪೂರ್ಣಗೊಳ್ಳುತ್ತವೆ. ಪಲ್ಲವಿ ಅದರಲ್ಲಿ ಉತ್ತಮ ಅಂಕಗಳನ್ನು ಪಡೆದಿರುತ್ತಾಳೆ. ಈಶ್ವರ್ ಅವಳಿಗಿಂತ ಸ್ವಲ್ಪ ಕಡಿಮೆ ಅಂಕ ಪಡೆದಿರುತ್ತಾನೆ. ಪಲ್ಲವಿಗೆ ಒಳ್ಳೆಯ ಕಂಪನಿಯಲ್ಲಿ ಗ್ರೂಪ್ ಒನ್ ಆಫೀಸರ್ ಕೆಲಸ ಸಿಗುತ್ತದೆ. ಈಶ್ವರ್ಗೆ ಕಡಿಮೆ ಅಂಕ ಬಂದಿದ್ದರಿಂದ ಅದಕ್ಕಿಂತ ಸ್ವಲ್ಪ ಕೆಳಗಿನ ಪೋಸ್ಟ್ ಕೆಲಸ ಸಿಗುತ್ತದೆ. ಪಲ್ಲವಿಗೆ ಒಳ್ಳೆಯ ಕೆಲಸ ಸಿಕ್ಕಿದ್ದಕ್ಕೆ ಶಾಂತಮ್ಮ, ಈಶ್ವರ್ ಮತ್ತು ಮನೆಯವರೆಲ್ಲ ಸೇರಿ ತುಂಬ ಸಂತೋಷ ಪಡುತ್ತಾರೆ ಮತ್ತು ಈಶ್ವರ್ ತಂದೆ ಪಲ್ಲವಿಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ, ಜೊತೆಗೆ ಅಭಿನಂದನೆಗಳನ್ನು ತಿಳಿಸುತ್ತಾರೆ. ನಂತರ ಪಲ್ಲವಿ, ಈಶ್ವರ್, ನಾನು ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕೆಂದು ಕೇಳುತ್ತಾಳೆ. ಆಗ ಈಶ್ವರ್ಗೆ ತುಂಬ ಹೆದರಿಕೆ ಆಗುತ್ತದೆ. ನಾನು ಅವಳನ್ನು ಪ್ರೀತಿಸುತ್ತಿರೋದು ಅವಳಿಗೆ ಗೊತ್ತಾಗಿದೆ. ಅವಳು ಇದರ ಬಗ್ಗೆ ನನ್ನ ಹತ್ರ ಮಾತಾಡಿ ಅಪ್ಪ ಅಮ್ಮನ ಹತ್ರ ಏನಾದರೂ ಹೇಳ್ತಾಳೆ, ಇಲ್ಲ ನನಗೆ ಬೈಬಹುದು ಅಂತ ಈಶ್ವರ್ ಹೆದರಿರುತ್ತಾನೆ.
ಆದರೆ ಪಲ್ಲವಿ ಈಶ್ವರ್ನ ಟೆರಸ್ ಮೇಲೆ ಕರೆದುಕೊಂಡು ಹೋಗಿ, ಈಶ್ವರ್, ನೀನು ಅಂದರೆ ನನಗೆ ತುಂಬ ಇಷ್ಟ. ನಿನ್ನ ನಡತೆ, ನಿನ್ನ ಗುಣ, ನೀನು ನಮ್ಮನ್ನು ಕಾಳಜಿಯಿಂದ ನೋಡಿಕೊಂಡಿದ್ದು, ಇದೆಲ್ಲ ನನಗೆ ತುಂಬ ತುಂಬ ಇಷ್ಟ ಆಯಿತು. ಹಾಗೆ ಅಂಕಲ್ ಮತ್ತು ಆಂಟಿ ಕೂಡ ನನ್ನನ್ನು ಅವರ ಮಗಳು ಥರ ನೋಡಿಕೊಂಡ್ರು. ಒಂದು ರೀತಿ ಹೇಳಬೇಕಂದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ನನಗೆ ತುಂಬ ಇಷ್ಟ ಆದರು. ನೀನು ಒಪ್ಪೋದಾದರೆ ನಾನು ನಿನ್ನನ್ನು ಮದುವೆ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿಯ ಒಂದು ಭಾಗವಾಗಬೇಕು ಅಂತ ಹೇಳಿದ್ಲು. ಅದನ್ನು ಕೇಳಿ ಈಶ್ವರ್ಗೆ ತುಂಬ ಸಂತೋಷ ಆಗುತ್ತೆ. ಅವನು ಗಾಳಿಯಲ್ಲಿ ತೇಲಾಡುತ್ತಾನೆ. ಆದರೆ ಅವನಿಗೆ ಅವನ ಅಪ್ಪ ಅಮ್ಮ ಏನು ಹೇಳುತ್ತಾರೋ ಅಂತ ಮನಸ್ಸಿನಲ್ಲಿ ಭಯ ಕಾಡ್ತಿರುತ್ತೆ. ಆದರೆ ಅವರಿಗೆ ಪಲ್ಲವಿ ಎಂದರೆ ಮುಂಚೆಯಿಂದನೂ ತುಂಬ ಇಷ್ಟ. ಈಗ ಅವಳೇ ನಮ್ಮ ಮನೆಗೆ ಸೊಸೆಯಾಗಿ ಬರ್ತಾಳೆ ಅಂತ ಹೇಳಿದರೆ ಇನ್ನೂ ತುಂಬ ತುಂಬ ಖುಷಿ ಪಡ್ತಾರೆ ಅಂತ ಆ ವಿಷಯನ ಅವರ ತಂದೆ ತಾಯಿ ಬಳಿ ಹೇಳುತ್ತಾನೆ. ಅವರು ಕೂಡ ಅವರಿಬ್ಬರ ಪ್ರೀತಿಯನ್ನು ಒಪ್ಪಿಕೊಂಡು ಕೆಲಸದ ಪೋಸ್ಟಿಂಗ್ ಸಿಕ್ಕಿದ ತಕ್ಷಣ ಸಂತೋಷವಾಗಿಯೇ ಅವರಿಬ್ಬರಿಗೆ ಮದುವೆ ಮಾಡ್ತಾರೆ. ಇದರಿಂದ ಶಾಂತಮ್ಮನವರಿಗೆ ಖುಷಿ ಹೇಳತೀರದಾಗಿತ್ತು. ಅಲ್ಲಿಂದ ಪಲ್ಲವಿ ಮತ್ತು ಈಶ್ವರ್ ಹೊಸ ಜೀವನವನ್ನು ಪ್ರಾರಂಭಿಸುತ್ತಾರೆ. ಒಂದು ದಿನ ಪಲ್ಲವಿಯ ದೊಡ್ಡಪ್ಪ ಮೂರ್ತಿ, ಅವರ ಹೆಂಡತಿ ರಾಗಿಣಿ ಮತ್ತು ಅವರ ಮಗಳು ಚಾರು ಪಲ್ಲವಿಯನ್ನು ಮತ್ತು ಅವರ ಅಜ್ಜಿಯನ್ನು ಬಸ್ ಸ್ಟ್ಯಾಂಡ್ನಲ್ಲಿ ಬಿಟ್ಟು ಹೋಗಿದ್ದವರು. ಈಗ ಪಲ್ಲವಿಯನ್ನು ನೋಡಲು ಅವಳ ಆಫೀಸಿಗೆ ಬಂದಿರುತ್ತಾರೆ. ಅವರನ್ನು ನೋಡಿದ ಪಲ್ಲವಿ, ನಾನು ಇಲ್ಲಿ ಮಾತನಾಡುವುದಕ್ಕೆ ಇಷ್ಟಪಡುವುದಿಲ್ಲ, ನೀವು ಮನೆಗೆ ಬನ್ನಿ ಎಂದು ಹೇಳುತ್ತಾಳೆ. ಅದರಂತೆ ಅವರು ಪಲ್ಲವಿಯ ಮನೆಗೆ ಹೋಗುತ್ತಾರೆ. ಆ ಮನೆಯನ್ನು ನೋಡಿ ಅವರು ಈ ಮನೆ ಎಷ್ಟು ದೊಡ್ಡದು, ಎಷ್ಟು ಚೆನ್ನಾಗಿದೆ ಎಂದು ಆಶ್ಚರ್ಯಪಡುತ್ತಾರೆ. ಆಗ ಪಲ್ಲವಿ, ದೊಡಪ್ಪ ದೊಡಮ್ಮ ಬನ್ನಿ ಕೂತ್ಕೊಳ್ಳಿ ಎಂದು ಹೇಳಿ, ಅಜ್ಜಿ ಅಜ್ಜಿ ಯಾರು ಬಂದಿದ್ದಾರೆ ನೋಡಿ ಅಂತ ಶಾಂತಮ್ಮರನ್ನ ಕರೆಯುತ್ತಾಳೆ. ಆಗ ಅಜ್ಜಿ, ಯಾರು ಬಂದಿದ್ದಾರಮ್ಮ ಅಂತ ರೂಮಿನಿಂದ ಹೊರಗೆ ಬಂದು ನೋಡಿದಾಗ ಮೂರ್ತಿ ಮತ್ತು ಅವನ ಹೆಂಡತಿ ಮಗಳು ಚಾರು ನಿಂತಿದ್ದರು. ಅವರನ್ನು ನೋಡಿದ ಶಾಂತಮ್ಮನಿಗೆ ಕೋಪ ಬಂದು, ಹೇ ಪಾಪಿಷ್ಟ, ನೀನ್ಯಾಕೋ ಇಲ್ಲಿಗೆ ಬಂದೆ? ಅವರನ್ನು ಯಾಕೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀಯಾ? ಇನ್ನು ಏನ್ನ ಕಸಿದ್ಕೊಳ್ಬೇಕು ಅಂತ ಇಲ್ಲಿಗೆ ಬಂದಿದ್ದೀರಾ? ನನ್ನ ಮನೆ, ನನ್ನ ಆಸ್ತಿ, ಜಮೀನು ಎಲ್ಲ ಮಾರಿ ಪಲ್ಲವಿಗೆ ಒಳ್ಳೆಯ ಸಂಬಂಧ ನೋಡಿ ಒಳ್ಳೆಯ ಹುಡುಗನ ಜೊತೆ ಮದುವೆ ಮಾಡ್ತೀನಿ ಅಂತ ಹೇಳಿ ನಮ್ಮನ್ನು ನಂಬಿಸಿ ಕರ್ಕೊಂಡು ಬಂದು ಬಸ್ ಸ್ಟ್ಯಾಂಡಲ್ಲಿ ಬಿಟ್ಟು ದುಡ್ಡು ಎತ್ತಿಕೊಂಡು ಓಡಿ ಹೋದಲ್ಲ, ನಿನ್ನಂಥವರನ್ನ ಸುಮ್ಮನೆ ಬಿಡಬಾರ್ದು ಎಂದು ಶಾಂತಮ್ಮ ಪಲ್ಲವಿಗೆ ಹೇಳಿ, ಪಲ್ಲವಿ ಮೊದಲು ಪೊಲೀಸರಿಗೆ ಫೋನ್ ಮಾಡು, ಇವರು ಮಾಡಿದ ಮೋಸಕ್ಕೆ ಇವನು ಸರಿಯಾದ ಶಿಕ್ಷೆ ಪಡೆಯಲೇಬೇಕು ಎಂದು ಹೇಳುತ್ತಾರೆ. ಇವರು ಮೂರು ಜನನೂ ಜೈಲಿಗೆ ಹಾಕಿ ಕ್ಷಣ ಕ್ಷಣನೂ ಹಿಂಸೆ ಅನುಭವಿಸೋದನ್ನ ನಾನು ನೋಡಬೇಕು ಅಂತ ಹೇಳ್ತಾರೆ. ಆಗ ಪಲ್ಲವಿ, ಅಜ್ಜಿ ನೀವು ತುಂಬ ಕೋಪ ಮಾಡಿಕೊಳ್ಳಬೇಡಿ, ನಿಮಗೆ ಆರೋಗ್ಯ ಸರಿಯಿಲ್ಲ, ಅವರನ್ನು ನಾವು ಜೈಲಿಗೆ ಕಳಿಸೋ ಅವಸರನೇ ಇಲ್ಲ, ಅವರೆಲ್ಲರೂ ಈಗಾಗಲೇ ಶಿಕ್ಷೆ ಅನುಭವಿಸ್ತಿದ್ದಾರೆ ಎಂದು ಹೇಳಿದಾಗ ಶಾಂತಮ್ಮನಿಗೆ ಅರ್ಥವಾಗದೆ ಪಲ್ಲವಿಯನ್ನೇ ನೋಡುತ್ತಿರುತ್ತಾರೆ. ಆಗ ಪಲ್ಲವಿ, ಅಜ್ಜಿ ಬಾ ನೀನು ಇಲ್ಲಿ ಕೂತ್ಕೋ ಅಂತ ಹೇಳುತ್ತಾ ಶಾಂತಮ್ಮನನ್ನು ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡು, ಅಜ್ಜಿ ಇವರು ನಮ್ಮ ಎಲ್ಲ ಹಣವನ್ನು ತೆಗೆದುಕೊಂಡು ನಮ್ಮನ್ನು ಬಸ್ ಸ್ಟ್ಯಾಂಡ್ನಲ್ಲಿ ಬಿಟ್ಟು ಹೋದ ಮೇಲೆ ಸಿಟಿಯಲ್ಲಿ ಒಂದು ಹೊಸ ಮನೆಯನ್ನು ಖರೀದಿಸಿ ಆ ಮನೆಯನ್ನು ತೋರಿಸಿದ ವ್ಯಕ್ತಿಯ ಮಗ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಚಾರುನ ಕೊಟ್ಟು ಮದುವೆ ಮಾಡಿ ಎಲ್ಲರೂ ಸಂತೋಷವಾಗಿದ್ದರು. ಮೂರು ತಿಂಗಳ ನಂತರ ಆ ಮನೆಗೆ ಬೇರೆಯವರು ಬಂದು ಈ ಮನೆ ನಮ್ಮದು, ನಮ್ಮ ಹೆಸರಿನಲ್ಲಿ ರಿಜಿಸ್ಟರ್ ಆಗಿದೆ ಎಂದು ಹೇಳಿ ಅವರನ್ನು ಅಲ್ಲಿಂದ ಖಾಲಿ ಮಾಡುವಂತೆ ಹೇಳುತ್ತಾರೆ.
ಆಗ ಇವರು ಅವರ ಜೊತೆ ದೊಡ್ಡ ಜಗಳವನ್ನು ಮಾಡಿ, ನಾವು ಈ ಮನೆಗೆ ಲಕ್ಷಾಂತರ ಹಣವನ್ನು ಸುರಿದಿದ್ದೇವೆ, ಈಗ ಇದ್ದಕ್ಕಿದ್ದಂತೆ ನೀವು ಬಂದು ನಮ್ಮ ಮನೆ ಎಂದು ಹೇಳಿದರೆ ಇದು ಹೇಗೆ ಎಂದು ಕೇಳಿದಾಗ ಅವರು ಅವರ ಬಳಿ ಇರುವ ಎಲ್ಲ ಕಾಗದ ಪತ್ರಗಳನ್ನು ತೋರಿಸುತ್ತಾರೆ. ಮೂರ್ತಿ ದೊಡ್ಡಪ್ಪನಿಗೆ ನಮಗೆ ಮೋಸವಾಗಿದೆ ಎಂದು ಆಗ ತಿಳಿಯುತ್ತದೆ. ಚಾರುವಿನ ಮಾವ ಒಂದೇ ಸೈಟನ್ನು ಐದಾರು ಜನರಿಗೆ ರಿಜಿಸ್ಟರ್ ಮಾಡಿಸಿ ಮೋಸದಿಂದ ಹಣ ತಿನ್ನುತ್ತಿರುತ್ತಾರೆ. ಅವನ ಕಸುಬೆ ಅದಾಗಿರುತ್ತದೆ. ಆ ಮೋಸಕ್ಕೆ ಗೊತ್ತಿಲ್ಲದೆ ಇವರು ಬಲಿಯಾಗಿದ್ದರು. ಆಗ ಇವರು ಆ ಮನೆಯನ್ನು ಖಾಲಿ ಮಾಡಿ ಚಾರುವಿನ ಗಂಡನ ಮನೆಗೆ ಹೋಗುತ್ತಾರೆ. ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಎಂದು ಇವರನ್ನು ನಂಬಿಸಿ ಮದುವೆಯಾಗಿದ್ದ ಚಾರು ಗಂಡ ವಂಶಿ ದಿನ ಕುಡಿಯುತ್ತಾ ರೂಮಿನಲ್ಲಿ ಬಿದ್ದುಕೊಂಡಿರುತ್ತಾನೆ. ಅದನ್ನು ಪ್ರಶ್ನೆ ಮಾಡಿದ ಚಾರು, ನೀವು ನನ್ನನ್ನು ಮದುವೆಯಾಗುವಾಗ ನಮ್ಮ ಬಳಿ ತುಂಬ ಆಸ್ತಿ ಇದೆ, ನನಗೆ ಸಾಫ್ಟ್ವೇರ್ ಕೆಲಸ ಇದೆ ಅಂತ ಹೇಳಿ ಮದುವೆಯಾಗಿದ್ರಿ. ನೀವು ಸರಿಯಾಗಿ ನಿಮ್ಮ ಕೆಲಸಕ್ಕೆ ಹೋಗುವುದೇ ಇಲ್ಲ, ಮತ್ತೆ ನಿಮಗೆ ಶನಿವಾರ ಭಾನುವಾರ ರಜಾ ಇರುತ್ತದೆ ಅಲ್ಲವೇ? ನೀವು ಆಗಲೂ ಕೆಲಸಕ್ಕೆ ಹೋಗುತ್ತೀರಾ? ಈಗ ನೋಡಿದರೆ ದಿನ ಕುಡಿದು ಮನೆಯಲ್ಲಿ ಜಗಳ ಮಾಡುತ್ತೀರಾ ಎಂದು ಅವಳು ಕೇಳಿದಾಗ ವಂಶಿ ಇವಳಿಗೆ ಹೊಡೆದು ನೀನು ಕೆಲಸಕ್ಕೆ ಹೋಗಿ ದುಡಿದು ಹಣವನ್ನು ತರುವಂತೆ ಹೇಳುತ್ತಾನೆ. ಚಾರುವಿನ ಜೊತೆಗೆ ದೊಡ್ಡಪ್ಪ ದೊಡ್ಡಮ್ಮನನ್ನು ದುಡಿದು ಹಣವನ್ನು ತರುವಂತೆ ಗಲಾಟೆ ಮಾಡುತ್ತಿರುತ್ತಾನೆ. ಅದರಂತೆ ಅವರು ಕೆಲಸ ಹುಡುಕುತ್ತಾ ಹೋದಾಗ ಒಂದು ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾರೆ. ಮತ್ತು ತಮ್ಮ ಅಳಿಯನನ್ನು ಇವನು ದಿನ ಬೆಳಗ್ಗೆ ಎದ್ದು ಎಲ್ಲಿಗೆ ಹೋಗುತ್ತಾನೆ ಎಂದು ದೊಡ್ಡಪ್ಪ ಮತ್ತು ದೊಡ್ಡಮ್ಮ ಅವನನ್ನು ಹಿಂಬಾಲಿಸಿದಾಗ ಅವನು ಒಂದು ಮಟನ್ ಶಾಪ್ ಬಳಿ ಹೋಗುತ್ತಾನೆ. ಅಲ್ಲಿ ಅವರ ಮಾಲೀಕ ಅವನನ್ನು ನೋಡಿ, ಯಾಕೆ ವಂಶಿ ಇಷ್ಟೊಂದು ಲೇಟಾಗಿ ಬರ್ತಿದ್ಯಾ? ನೀನು ಹೀಗೆ ಮಾಡಿದರೆ ಕೆಲಸದಿಂದ ತೆಗೆಯಬೇಕಾಗುತ್ತದೆ ಎಂದು ಹೇಳುತ್ತಾರೆ. ಅದನ್ನು ನೋಡಿದ ಮೂರ್ತಿ ದೊಡ್ಡಪ್ಪ ಮತ್ತು ರಾಗಿಣಿ ದೊಡ್ಡಮ್ಮನಿಗೆ ಸಿಡಿಲು ಬಡಿದಂತಾಗುತ್ತದೆ. ಆಗ ಅವರಿಗೆ ಅರ್ಥವಾಗುತ್ತದೆ, ಅಂದರೆ ಇವನು ನಿಜವಾಗ್ಲೂ ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲ ಎಂದು ತಿಳಿದು ಈ ವಿಷಯವನ್ನು ಮೊದಲು ಚಾರುವಿಗೆ ಹೇಳಲೇಬೇಕು ಎಂದು ಹೋಟೆಲ್ಗೆ ಕೆಲಸಕ್ಕೆ ಹೋಗಿ ಸಾಯಂಕಾಲ ಮುಗಿಸಿಕೊಂಡು ಸೀದಾ ಮನೆಗೆ ಬಂದು ಚಾರುವಿನ ಬಳಿ ಈ ವಿಷಯವನ್ನು ಹೇಳುತ್ತಾರೆ. ಮತ್ತು ಈಗ ನಿನ್ನ ಗಂಡ ಎಲ್ಲಿದ್ದಾನೆ ಎಂದು ಕೇಳುತ್ತಾರೆ. ಅವಳು ಆಗಲೇ ಬಂದರು, ನಾನು ಮೇಲೆ ಬಟ್ಟೆ ತೆಗೆದುಕೊಂಡು ಬರಲು ಟೆರೆಸ್ಗೆ ಹೋಗಿದ್ದೆ, ಇಲ್ಲೇ ಎಲ್ಲೋ ಇರಬಹುದು ಅಂತ ಹೇಳಿದಾಗ ಎಲ್ಲರೂ ಸೇರಿ ಇಡೀ ಮನೆಯನ್ನ ಹುಡುಕುತ್ತಾರೆ. ಆದರೆ ವಂಶಿ ಮನೆಯಲ್ಲೆಲ್ಲೂ ಕಾಣುವುದಿಲ್ಲ. ಮತ್ತೆ ಬೀರುವಿನಲ್ಲಿದ್ದ ಒಡವೆ, ದುಡ್ಡು ಎಲ್ಲವೂ ಕಾಣೆಯಾಗಿದ್ದವು. ನಂತರ ಎಲ್ಲರೂ ವಂಶಿಯೇ ಇದೆಲ್ಲವನ್ನು ಎತ್ತಿಕೊಂಡು ಓಡಿ ಹೋಗಿದ್ದಾನೆ ಎಂದು ತಿಳಿದು ತಲೆ ಮೇಲೆ ಕೈ ಹೊತ್ತು ಅಳುತ್ತಾ ಕುಳಿತುಕೊಳ್ಳುತ್ತಾರೆ. ಅದೇ ಸಮಯಕ್ಕೆ ಆ ಮನೆಯ ಮಾಲೀಕರು ಮೂರು ತಿಂಗಳಿಂದ ಮನೆಯ ಬಾಡಿಗೆಯನ್ನು ಕಟ್ಟಿಲ್ಲ, ಈಗಲೇ ಎಲ್ಲ ಹಣವನ್ನು ಕೊಡಿ, ಇಲ್ಲದಿದ್ದರೆ ಮನೆಯನ್ನು ಖಾಲಿ ಮಾಡಿ ಎಂದು ಹೇಳುತ್ತಾನೆ. ಅಂದರೆ ಇದು ಅವನ ಸ್ವಂತ ಮನೆಯಲ್ಲ ಎಂದು ಚಾರು ಅಮ್ಮ ಮನೆಯ ಓನರ್ಗೆ ಕೇಳುತ್ತಾರೆ. ನೀವೇನು ಮಾತನಾಡುತ್ತಿದ್ದೀರಾ? ಇದು ಅವನ ಮನೆ ಹೇಗಾಗುತ್ತದೆ? ಇದು ನನ್ನ ಮನೆ. ಅವನು ಮತ್ತು ಅವನ ತಂದೆ ನಿಮ್ಮನ್ನು ನಂಬಿಸಿ ಮೋಸ ಮಾಡಿದ್ದಾರೆ. ಅವರ ತಂದೆ ಈ ಏರಿಯಾದಲ್ಲಿ ತುಂಬ ಜನಗಳ ಬಳಿ ಸಾಲ ಮಾಡಿ ಈಗ ಎಲ್ಲೋ ತಲೆಮರೆಸಿಕೊಂಡು ಹೋಗಿದ್ದಾರೆ.
ಈಗ ನೀವು ಮರ್ಯಾದೆಯಿಂದ ಬಾಡಿಗೆ ಹಣವನ್ನು ಕೊಡಿ, ಇಲ್ಲದಿದ್ದರೆ ನಾನು ಈಗಲೇ ಪೊಲೀಸರನ್ನು ಕರೆಸುತ್ತೇನೆ ಎಂದು ಹೇಳಿದಾಗ ದೊಡ್ಡಪ್ಪ ದೊಡ್ಡಮ್ಮ ಓನರ್ ಕಾಲನ್ನು ಹಿಡಿದುಕೊಂಡು, ನನಗೆ ಒಂದು ದಿನ ಸಮಯ ಕೊಡಿ, ನಾಳೆ ನಿಮ್ಮ ಪೂರ್ತಿ ಹಣವನ್ನು ಕೊಟ್ಟು ಬಿಡುತ್ತೇವೆ ಎಂದು ಬೇಡಿಕೊಳ್ಳುತ್ತಾರೆ. ಆಗ ಅವನು, ನಾಳೆ ನಿಮಗೆ ಕೊನೆಯ ದಿನ, ಇಲ್ಲವಾದಲ್ಲಿ ನಾನು ಪೊಲೀಸ್ ಜೊತೆ ಬರುತ್ತೇನೆ ಎಂದು ಹೇಳಿ ಅವರು ಮನೆಯಿಂದ ಹೋಗುತ್ತಿದ್ದಂತೆ ಇವರು ಆ ಮನೆಯನ್ನು ಬಿಟ್ಟು ಓಡಿ ಬಂದು ಬಸ್ ಸ್ಟ್ಯಾಂಡ್ನಲ್ಲಿ ಪಾಪ್ಕಾರ್ನ್ ಮತ್ತು ಸಮೋಸವನ್ನು ಮಾರುತ್ತಿದ್ದಾರೆ. ಈಗ ಕೆಲವು ಪೇಪರ್ಗಳಲ್ಲಿ ನನ್ನ ಫೋಟೋದ ಜೊತೆಗೆ ನನ್ನ ಕೆಲಸದ ಬಗ್ಗೆ ಬರುತ್ತದೆ. ಅದರಲ್ಲಿ ಇವರು ನನ್ನನ್ನು ನೋಡಿ ನನ್ನ ಬಗ್ಗೆ ತಿಳಿದುಕೊಂಡು ನನ್ನನ್ನು ಭೇಟಿಯಾಗಲು ಬಂದಿದ್ದರು ಎಂದು ಪಲ್ಲವಿ ಎಲ್ಲವನ್ನೂ ಹೇಳಿದಳು. ಇದನ್ನೆಲ್ಲ ಕೇಳಿದ ಶಾಂತಮ್ಮ, ನೀವು ನಮಗೆ ಅನ್ಯಾಯ ಮಾಡಿದರೂ ಆ ದೇವರು ನಮ್ಮ ಕೈ ಬಿಡಲಿಲ್ಲ. ಅವನು ನಮಗೆ ಒಳ್ಳೆಯ ದಾರಿಯನ್ನೇ ತೋರಿಸಿ ಒಳ್ಳೆಯದನ್ನೇ ಮಾಡಿದ. ಅಲ್ಲದೆ ನೀವು ಮಾಡಿದ ಮೋಸಕ್ಕೆ ನಮಗೆ ನ್ಯಾಯ ಕೊಡಿಸಿ ನಿಮಗೆ ಶಿಕ್ಷೆಯನ್ನು ಕೊಟ್ಟಿದ್ದಾನೆ. ಈಗ ಅವರು ಇಲ್ಲಿಗೆ ಏಕೆ ಬಂದಿದ್ದಾರೆ ಕೇಳು ಪಲ್ಲವಿ ಎಂದು ಶಾಂತಮ್ಮ ಕೋಪದಿಂದ ಹೇಳಿದಾಗ ಮೂರ್ತಿ, ಅವನ ಹೆಂಡತಿ ರಾಗಿಣಿ ಮತ್ತು ಚಾರು ಶಾಂತಮ್ಮನ ಕಾಲಿಗೆ ಬಿದ್ದು, ನಮ್ಮದು ದೊಡ್ಡ ತಪ್ಪಾಯಿತು, ನಮ್ಮನ್ನು ಕ್ಷಮಿಸಿ, ನಮಗೆ ಈಗ ಇರಲು ಜಾಗವಿಲ್ಲ, ತಿನ್ನಲು ಅನ್ನವಿಲ್ಲ, ನಮ್ಮನ್ನು ನಿಮ್ಮ ಜೊತೆ ಇರಿಸಿಕೊಳ್ಳಿ ಎಂದು ಮೂರ್ತಿಯ ಹೆಂಡತಿ ಹೇಳಿದಾಗ ಶಾಂತಮ್ಮ, ನಿಮ್ಮನ್ನು ನಾವು ಇಲ್ಲಿ ಇಟ್ಟುಕೊಳ್ಳಬೇಕಾ? ನೀವು ಅದು ಹೇಗೆ ಯೋಚನೆ ಮಾಡಿದಿರಿ? ಚಿಕ್ಕ ವಯಸ್ಸಿನಿಂದ ಎಷ್ಟು ಜೋಪಾನ ಮಾಡಿ ಪ್ರೀತಿಯಿಂದ ನಾನು ನಿನ್ನನ್ನು ಸಾಕಿದೆ. ಆದರೆ ನೀನು ತಂದೆ ತಾಯಿ ಇಲ್ಲದ ಆ ಚಿಕ್ಕ ಮಗುನ ಚೆನ್ನಾಗಿ ನೋಡ್ಕೊಳ್ತೀನಿ ಅನ್ನೋ ನಾಟಕ ಮಾಡಿ ನನ್ನಂಥ ವಯಸ್ಸಾದವರ ಜೊತೆ ಬಸ್ ಸ್ಟ್ಯಾಂಡ್ನಲ್ಲಿ ಪಲ್ಲವಿಯನ್ನು ಬಿಟ್ಟು ದುಡ್ಡನ್ನೆಲ್ಲ ಎತ್ತಿಕೊಂಡು ಮೋಸ ಮಾಡಿ ಹೋದೆಯಲ್ಲ. ಅವಳು ತಬ್ಬಲಿ ಹುಡುಗಿ ಎನ್ನುವ ಕರುಣೆ ಇಲ್ಲದೆ ಅವಳನ್ನು ಹಾಗೆ ಒಬ್ಬಂಟಿಯಾಗಿ ಬಿಟ್ಟು ಹೋದೆ. ಅವಳು ಮತ್ತು ನಾನು ಅನ್ನ ನೀರು ಇಲ್ಲದೆ ನರಳಾಡುತ್ತಿದ್ದಾಗ ಅಲ್ಲೇ ಪಕ್ಕದಲ್ಲಿದ್ದ ಒಂದು ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿಕೊಂಡು ಅವಳು ಓದ್ತಾ ತುಂಬ ಕಷ್ಟಪಟ್ಟು ನನ್ನನ್ನು ನೋಡಿಕೊಂಡ್ಳು. ಪಾಪ ಆ ಹೋಟೆಲ್ನ ಮಾಲೀಕ ಪುಣ್ಯಾತ್ಮ ನಮ್ಮಿಬ್ಬರ ಗೋಳಾಟ ನೋಡಿ ಅನ್ನ ಕೊಟ್ಟು ಅವರೇ ಕೆಲಸ ಕೊಟ್ಟು ಅವಳು ಓದೋದಕ್ಕೂ ಸಹಾಯ ಮಾಡಿದ್ರು. ಅಷ್ಟೇ ಅಲ್ಲದೆ ನಮಗೆ ಅಲ್ಲಿ ಉಳಿದುಕೊಳ್ಳೋಕೆ ಅಂತ ಒಂದು ರೂಮನ್ನು ಕೊಟ್ಟಿದ್ರು. ಒಂದು ವೇಳೆ ಆ ಪುಣ್ಯಾತ್ಮ ನಮಗೆ ಸಿಗದೇ ಇದ್ದಿದ್ರೆ ನಾವು ಈ ಸಿಟಿನಲ್ಲಿ ಇರೋದಕ್ಕೆ ಆಗ್ತಿರ್ಲಿಲ್ಲ. ದೇವರ ದಯೆಯಿಂದ ನಾವು ಚೆನ್ನಾಗಿದ್ದೇವೆ, ನಮಗೆ ಇಷ್ಟು ಸಾಕು. ನೀವು ಯಾವತ್ತು ನಮ್ಮನ್ನು ನಡು ರಸ್ತೆಯಲ್ಲಿ ಬಿಟ್ಟು ಹೋದ್ರೋ ಅವತ್ತು ನೀವು ನಮ್ಮ ಪಾಲಿಗೆ ಸತ್ತು ಹೋದ್ರಿ. ನೀವು ಇನ್ನೂ ಒಂದು ಕ್ಷಣ ನನ್ನ ಕಣ್ಣ ಮುಂದೆ ನಿಂತರೆ ಚೆನ್ನಾಗಿರುವುದಿಲ್ಲ, ಮೊದಲು ಇಲ್ಲಿಂದ ತೊಲಗಿ ಎಂದು ಶಾಂತಮ್ಮ ಹೇಳುತ್ತಾರೆ. ಆಗ ಮೂರ್ತಿಯ ಹೆಂಡತಿ ರಾಗಿಣಿ ಪಲ್ಲವಿಯ ಬಳಿ ಬಂದು, ಅಮ್ಮ ಪಲ್ಲವಿ, ನಮ್ಮನ್ನು ನೀನು ಈ ಪರಿಸ್ಥಿತಿಯಲ್ಲಿ ಕೈಬಿಡಬೇಡ, ನಾನು ನಿನ್ನ ತಾಯಿಯಲ್ಲವೇ, ನಮ್ಮನ್ನು ಇಲ್ಲೇ ಇರಲು ಒಪ್ಪಿಕೋ ಎಂದು ಕೇಳುತ್ತಾಳೆ. ಆಗ ಪಲ್ಲವಿ, ಈಗ ನಿಮಗೆ ನಾನು ಮಗಳು ಅಂತ ಅನಿಸುತ್ತಿದೆಯೇ? ನೀವು ಅಂದು ಬಿಟ್ಟು ಹೋದಿರಲ್ಲ, ಆಗ ನಿಮಗೆ ತಿಳಿದಿರಲಿಲ್ಲವೇ ನೀವು ನನ್ನ ಅಮ್ಮ ಎಂದು? ಈಗ ನೆನಪಿಗೆ ಬಂತಾ?
ನಿಮ್ಮಂಥವರಿಗೆ ಎಂದೂ ಬುದ್ಧಿ ಬರುವುದಿಲ್ಲ. ನಿಮ್ಮ ಬಳಿ ಈಗ ಹಣವಿಲ್ಲದೆ ಉಳಿದುಕೊಳ್ಳಲು ಒಂದು ಮನೆ ಇಲ್ಲದೆ ಇರುವಾಗ ನೀವು ನಮ್ಮ ಬಳಿ ಬಂದು ನಮ್ಮನ್ನು ಕ್ಷಮಿಸಿ ಎಂದು ಕೇಳುತ್ತಿದ್ದೀರಿ. ಒಂದು ವೇಳೆ ನಿಮ್ಮ ಬಳಿ ಎಲ್ಲ ಇದ್ದಿದ್ದರೆ ಆಗ ನಿಮಗೆ ನಾನು ಮಗಳು ಎಂದು ಜ್ಞಾಪಕಕ್ಕೆ ಬರುತ್ತಿತ್ತೆ? ನೀವು ಎಂದಿಗೂ ನಿಮ್ಮ ತಪ್ಪನ್ನು ತಿದ್ದುಕೊಳ್ಳುತ್ತಿರಲಿಲ್ಲ. ನೀವು ಮಾಡಿದ ತಪ್ಪಿಗೆ ಆ ದೇವರು ನಿಮಗೆ ಸರಿಯಾದ ಶಿಕ್ಷೆಯನ್ನೇ ಕೊಟ್ಟಿದ್ದಾನೆ. ನಿಮ್ಮಂಥವರಿಗೆ ಆ ಬಸ್ ಸ್ಟ್ಯಾಂಡೇ ಸರಿ. ನೀವು ಬಂದ ದಾರಿ ಹಿಡಿದುಕೊಂಡು ಅಲ್ಲಿಗೆ ಹೊರಟು ಹೋಗಿ. ನಾನು ನಿಮ್ಮನ್ನು ಇಲ್ಲಿಗೆ ಏಕೆ ಕರೆದುಕೊಂಡು ಬಂದೆ ಎಂದರೆ, ನೀವು ನಮ್ಮನ್ನು ಬಸ್ ಸ್ಟ್ಯಾಂಡ್ನಲ್ಲಿ ಭಿಕ್ಷೆ ಬೇಡುವ ಪರಿಸ್ಥಿತಿಗೆ ತಂದು ಬಿಟ್ಟು ಹೋದಿರಿ. ಈಗ ನಾವು ಹೇಗಿದ್ದೀವಿ, ಎಂಥ ಮನೆಯಲ್ಲಿದ್ದೀವಿ, ಹೇಗೆ ಬದುಕುತ್ತಿದ್ದೀವಿ ಅನ್ನೋದನ್ನು ನೋಡಲಿ ಎಂದು ಕರೆದುಕೊಂಡು ಬಂದೆ ಎಂದು ಹೇಳಿ ಅವರನ್ನು ಮನೆಯಿಂದ ಹೊರಗೆ ಕಳಿಸಿದಳು. ನಂತರ ಮೂರ್ತಿ, ರಾಗಿಣಿ ಮತ್ತು ಚಾರು ಮನೆಯಿಂದ ಹೊರನಡೆದರು. ಸ್ನೇಹಿತರೆ, ಪಲ್ಲವಿ ಮತ್ತೆ ಅಜ್ಜಿ ಮೂರ್ತಿ ಮತ್ತು ಅವರ ಹೆಂಡತಿ ಮತ್ತು ಮಗಳನ್ನು ಹೊರಗೆ ಕಳಿಸಿದ್ದು ಸರಿಯೇ ಅಥವಾ ತಪ್ಪೇ ಎಂದು ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.